ಬೇಲೂರಿನ ಹಗರೆ ಹೋಬಳಿಯ ಪಡುವಳಲು ದೊಡ್ಡಕೆರೆ ಏರಿಯನ್ನ ಎತ್ತರ ಮಾಡಿ ಕೆರೆಯಿಂದ ಮುಂದಿನ ಕಾಲುವೆಯನ್ನ ಮೂವತ್ತು ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದರು. ಬಿಕ್ಕೋಡು ಹೋಬಳಿ ಪಡುವಳಲು ಗ್ರಾಮದಲ್ಲಿ ಸೋಮವಾರ ಕೆರೆ ಏರಿ ಕಾಲುವೆ ದುರಸ್ತಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಕಳೆದ ಒಂದೂವರೆ ವರ್ಷದ ಹಿಂದೆ ಈ ಗ್ರಾಮಕ್ಕೆ ಬಂದಾಗ ಮಳೆ ಹೆಚ್ಚಾಗಿ ಕೆರೆ ತುಂಬಿ ಏರಿ ಮೇಲೆ ನೀರು ಹರಿದು ಏರಿ ಬಿರುಕು ಬಿಡುವಂತಾಗಿತ್ತು. ನಾಲೆಯಲ್ಲಿ ನೀರು ತುಂಬಿ ಜಲಾವೃತಗೊಂಡಿತ್ತು. ಅದನ್ನು ವೀಕ್ಷಣೆ ಮಾಡಿ ಆದಷ್ಟು ಬೇಗ ಇದಕ್ಕೊಂದು ಶಾಶ್ವತ ಪರಿಹಾರ ದೊರಕಿಸಿಕೊಡುವುದಾಗಿ ಮಾತು ನೀಡಿ ತೆರಳಿದ್ದೆ. ಅದರಂತೆ ಇಂದು ಈ ಕೆರೆ ಏರಿ ಅಭಿವೃದ್ಧಿ ಹಾಗೂ ನೂರ ಇಪ್ಪತ್ತು ಮೀಟರ್ ನಾಲೆ ಕಾಂಕ್ರೀಟೀಕರಣಕ್ಕೆ ಭೂಮಿ ಪೂಜೆ ಮಾಡಿದ್ದೇನೆ ಮತ್ತು ಶಾಶ್ವತವಾಗಿ ಉಳಿಯುವಂತಹ ಗುಣಮಟ್ಟದಲ್ಲಿ ಕೆಲಸ ಮಾಡಲು ಗುತ್ತಿಗೆದಾರರಿಗೆ ತಿಳಿಸಿರುವುದಾಗಿ ಹೇಳಿದರು. ವಾಟೆಹೊಳೆಯಿಂದ ಪಡುವಳಲು ಕೆರೆನವರೆಗೆ ಕಾಲುವೆ ಸಂಪೂರ್ಣ ಹಾಳಾಗಿದೆ. ಕಾಂಕ್ರೀಟ್ ಮಯವಾಗಿದ್ದು ಕೆಸರು ತುಂಬಿದ್ದು ಕಳೆ ಬೆಳೆದು ನಿಂತಿದೆ. ಅದನ್ನು ದುರಸ್ತಿ ಮಾಡಿಕೊಡುವಂತೆ ಗ್ರಾಮಸ್ಥರು ಬೇಡಿಕೆ ಇಟ್ಟರು. ಅವರ ಬೇಡಿಕೆ ಆಲಿಸಿದ ಶಾಸಕ ಎಚ್ ಕೆ ಸುರೇಶ್, ವಾಟೆಹೊಳೆ ಅಭಿವೃದ್ಧಿ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸುವಿಯಿಂದ ಬೇಲೂರು ತಾಲೂಕಿಗೂ ಸೇರಿದ್ದು, ಈಗಾಗಲೇ ನಾಲೆ ದುರಸ್ತಿಪಡಿಸಲು ಸರ್ಕಾರಕ್ಕೆ ಐದು ಕೋಟಿ ಅನುದಾನ ಕೇಳಿದ್ದೇನೆ. ಕೊಟ್ಟರೆ ಖಂಡಿತ ನಾಲೆಗೆ ಸಂಬಂಧಪಟ್ಟ ನಿಮ್ಮೆಲ್ಲ ಸಮಸ್ಯೆ ಬಗೆಹರಿಸುತ್ತೇನೆ ಎಂದರು.
गमाय च स्व पश्येमाक्षभिर्यजत्राः स्थिरैरङ्गैः सुष्ठुवा देवं मित्रदेयन्नो अनुराधान् हविषा।
ಪಡುವಳ ಗ್ರಾಮದ ಗ್ರಾಮ ದೇವತೆಗಳನ್ನ ಆಶೀರ್ವಾದವನ್ನು ಕೋರ್ತಾ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಅಧಿಕಾರಿ ಮಿತ್ರರು, ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ ಗೌರವಿಸ್ತಾ, ಇವತ್ತು ವಾಟೆಹೊಳೆಯಿಂದ ಹಿಂದೆ ಬಹುಶಃ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಸಹ ವಾಟೆಹೊಳೆ ಅದು ಬೇಲೂರು ತಾಲೂಕು ಅಂತಕ್ಕಂಥದ್ದನ್ನು ಗುರುತಿಸೋದಕ್ಕೆ ಯಾರ ಕೈಲೂ ಆಗಿರಲಿಲ್ಲ. ವಾಟೆಹೊಳೆ ನದಿ ಇರ್ತಕ್ಕಂಥದ್ದು ನಮ್ಮ ಬೇಲೂರು ತಾಲೂಕಲ್ಲಿ. ಅದನ್ನು ವಾಟೆಹೊಳೆ ಅಧಿಕಾರಿಗಳು ಈ ಭಾಗದಲ್ಲಿ ಏನು ಕೆಲಸ ಎಂತು ಅಂತಕ್ಕ ಗೊತ್ತಿರಲಿಲ್ಲ. ವಾಟೆಹೊಳೆ ಅಂತ ಅಂದರೆ ಅದು ಆಲೂರಿಗೆ ಸೀಮಿತ ಅಂತಕ್ಕಂಥದ್ದು ಇತ್ತು. ಈ ಭಾಗದ ರೈತರಿಗೆ ಐನೂರು ಎಕರೆಗಳು ನಮ್ಮ ನೀರಾವರಿ ಇದಿರ್ತಕ್ಕಂಥದ್ದು. ಇಲ್ಲಿ ಕಳೆದ ಒಂದು ಒಂದು ಕಾಲು ವರ್ಷದ ಹಿಂದೆ ಅತಿ ಹೆಚ್ಚು ಮಳೆ ಆದಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ವೀಕ್ಷಣೆಯನ್ನು ಮಾಡಿದ್ದು. ಅದರ ಪ್ರತಿಫಲವಾಗಿ ಗ್ರಾಮಕ್ಕೆ ಏನು ಮೂಲಭೂತ ಸೌಕರ್ಯವನ್ನು ಒದಗಿಸಬೇಕು, ನೀರನ್ನು ಯಾವ ರೀತಿ ತಡೆಗಟ್ಟಬೇಕು, ನೀರು ಸರಾಗವಾಗಿ ಯಾವ ರೀತಿ ಹೋಗಬೇಕು, ಇಲ್ಲಿ ಒಡ್ಡಾಡ್ತಕ್ಕಂಥ ಕೆರೆಯನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬೇಕು ಅನ್ನೋದಕ್ಕೋಸ್ಕರ ಮೂವತ್ತು ಲಕ್ಷ ರು ಅನುದಾನದಲ್ಲಿ ಇವತ್ತು ಈ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಈ ಥರ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಎಲ್ಲ ಹೇಳಿದರು. ಅದೇ ರೀತಿಯಲ್ಲಿ ಮಾಡೋದಕ್ಕೆ ಮತ್ತೆ ಅದ್ರ ಜೊತೆಯಲ್ಲಿ ಇವತ್ತು ಲೀಡಫ್ ಮತ್ತು ಕೆರೆ ಅಭಿವೃದ್ಧಿಗೆ ಮೂವತ್ತು ಲಕ್ಷ ರೂಪಾಯಿ ಇದಿದೆ. ಆದರೆ ಇದು ನಾನು ಸಂಪೂರ್ಣವಾಗಿ ನೀರಾವರಿ ಸಚಿವರ ಹತ್ರ ಮತ್ತು ಎಮ್ ಡಿ ಅವ್ರ ಹತ್ರ ಮಾತಾಡಿದ್ದೀನಿ. ಏನು ನಮ್ಮ ಚ ಐನೂರು ಎಕರೆಗೆ ಇದ್ದಿರ್ತಕ್ಕಂಥದ್ದು, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಅಲ್ಲಿ ಬ್ರಿಡ್ಜಿಂದ ಹಿಡಿದು ಸಂಪೂರ್ಣವಾಗಿ ನಮ್ಮ ತಾಲೂಕಿಗೆ ಬರ್ತಕ್ಕಂಥದ್ದು, ಇದನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಎಸ್ಟಿಮೇಟನ್ನು ಸಹ ತಯಾರು ಮಾಡಿಸಿದ್ದೀವಿ. ಸಂಪೂರ್ಣವಾಗಿ ರೈತರಿಗೆ ಯಾವುದೇ ಥರ ಸಮಸ್ಯೆ ಆಗಬಾರ್ದು, ಬರ್ತಕ್ಕಂಥ ನೀರು ಜಮೀನಿಗೆ ಬೆಳೆಗೆ ಅನುಕೂಲ ಆಗಬೇಕು, ಅದನ್ನು ಬಿಟ್ಟು ಮುಂದಕ್ಕೆ ಅದು ಫ್ಲೋ ಆಗಬೇಕು ಅಂತಕ್ಕಂಥದ್ದು. ಯಾಕೆಂದರೆ ನೀರು ಅವಶ್ಯಕತೆ, ಆದರೆ ಅತಿ ನೀರು ಶೇಖರಣೆ ಆದರೆ ಬೆಳೆ ಹಾನಿಯಾಗುತ್ತೆ, ಅದರಿಂದ ರೈತರಿಗೆ ಅನಾನುಕೂಲ ಆಗುತ್ತೆ. ಅದು ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಇದಕ್ಕೆ ಚಾಲನೆಯನ್ನು ಕೊಡ್ತೀವಿ.
ಎರಡು ಸರಿ ಕೆರೆ ಒಡೆದು.
ಅದನ್ನು ಸಹ ಎಂಬಾಕ್ಮೆಂಟ್ನ ಹಾಕೊಂಡು ಎತ್ತರವನ್ನು ಮಾಡ್ತಕ್ಕಂಥದ್ದು, ಇಲ್ಲಿ ಲೀಡ್ ಅಪ್ನ ಮಾಡ್ತಕ್ಕಂಥದ್ದು, ಗ್ರಾಮದ ರೈತರಿಗೆ ಯಾವುದೇ ಥರ ಸಮಸ್ಯೆ ಆಗದಂಗೆ ಕೆಲಸವನ್ನು ಮಾಡೋಕೆ ಉದ್ದೇಶಕ್ಕೋಸ್ಕರ ಇವತ್ತು ಗುದ್ಲಿ ಪೂಜೆಯನ್ನು ಮಾಡ್ತೀವಿ. ಕೋಡಿ ಇದಿದೆ, ಕೋಡಿ eight point five box train ನೂರ ಇಪ್ಪತ್ತು ಮೀಟ್ರು ಇದೆ. Box drain, solid box drain, ನಾಲೆ ಅಂತಂದರೆ ಡ್ರೈನ್ ಥರ ಅಲ್ಲ, ಸಾಲಿಡ್ ಇದನ್ನು ಮಾಡಿಸಿದ್ದೀವಿ. ಯಾಕೆಂದರೆ ಶಾಶ್ವತವಾಗಿ ನೂರಾರು ವರ್ಷ ಇರಬೇಕು ಅಂತಕ್ಕಂಥದ್ದನ್ನು ನಾನು ನೂರ ಇಪ್ಪತ್ತು ಮೀಟ್ರ್ ಬಿಟ್ಬಿಟ್ಟು ಇನ್ನೂರೈವತ್ತು ಮೀಟ್ರ್ ಮಾಡಿಸ್ಬೋದಾಗಿತ್ತು, ಕಡಿಮೆ ಮಾಡಿ. ಬೇಡ, ಈ ಭಾಗದಲ್ಲಿ ರೈತರ ಅನಾನುಕೂಲ ಆಗಬಾರ್ದು ಅಂತಕ್ಕಂಥದ್ದನ್ನು. ಆಮೇಲೆ ಇನ್ನು ಉಳಿದಿರ್ತಕ್ಕಂಥದ್ದು ಕೇವಲ ಎಪ್ಪತ್ತು ಮೀಟ್ರ್ ಮಾತ್ರ ಉಳಿಯುತ್ತೆ ನಮಗೆ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಈಗ ಮೂವತ್ತು ಲಕ್ಷ, ನಾವು ಐವತ್ತು ಲಕ್ಷ ಅನುದಾನ ಕೇಳಿದ್ದು, ಮೂವತ್ತು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಡ್ಡಾಡ್ತಕ್ಕಂಥ ಕೆರೆ ಇದೆಯಲ್ಲ, ಕೆರೆ ಏರಿನ ಏರಿನ ಏರಿಸ್ತಕ್ಕಂಥ ಕೆಲಸ.
ವರದಿ ಗಣೇಶ್ ಬೇಲೂರು.
Mendu news network, ಸತ್ಯದ ಕನ್ನಡಿ.